ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ತುರುವೇಕೆರೆ ಪಟ್ಟಣದ ಸರ್ಕಾರಿ ಬಾಲಕರ ಶಾಲಾ ಮೈದಾನದಲ್ಲಿ ಆಚರಿಸಲಾಯಿತು. ವೇದಿಕೆಯ ಕಾರ್ಯಕ್ರಮಕ್ಕೂ ಮೊದಲಿಗೆ ಪಟ್ಟಣದಲ್ಲಿ ವಿವಿಧ ಶಾಲಾ ವಿದ್ಯಾರ್ಥಿಗಳು ಮುಖ್ಯ ರಸ್ತೆಗಳಲ್ಲಿ ಸಂಚರಿಸಿ ಸ್ವತಂತ್ರಕ್ಕಾಗಿ ಹೋರಾಡಿದ ಪ್ರಾಣ ತೆತ್ತ ಮಹಾನ್ ನಾಯಕರುಗಳ ಪರ ಘೋಷಣೆಯನ್ನು ಕೂಗುತ್ತಾ ಮೆರವಣಿಗೆ ನಡೆಸಿದರು. ನಂತರ ಸರ್ಕಾರಿ ಬಾಲಕರ ಪ್ರಾಥಮಿಕ ಶಾಲಾ ಆಟದ ಮೈದಾನದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದ ವೇದಿಕೆಯ ಬಳಿಗೆ ಸಾಗಿದರು. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ತುರುವೇಕೆರೆಯ ನೂತನ ತಹಶೀಲ್ದಾರರಾದ ಎಂಎನ್ ಕುಂಇ ಮಹಮ್ಮದ್ ಅವರು ನೆರವೇರಿಸಿದರು ಹಾಗೂ ತಾಲೂಕಿನ ಜನತೆಗೆ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿದರು. ರಾಷ್ಟ್ರದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಮಹನೀಯರನ್ನ ಸ್ಮರಿಸಿದರು. ಆನಂತರ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭವಾಯಿತು. ತಾಲೂಕು ಶಿಕ್ಷಣಾಧಿಕಾರಿ ಸೋಮಶೇಖರ್ ವೇದಿಕೆಯಲ್ಲಿದ್ದ ಗಣ್ಯರನ್ನ ಸ್ವಾಗತಿಸಿದರು. ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ತಾಲೂಕಿನ ಶಾಸಕ ಎಂ ಟಿ ಕೃಷ್ಣಪ್ಪ ಅವರು ಮಾತನಾಡಿದರು. ಸ್ವಾತಂತ್ರ್ಯೋತ್ಸವ ಆಚರಣೆಯು ಕೇವಲ ಸರ್ಕಾರಿ ನೌಕರರಿಗೆ, ಶಾಲಾ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ದೇಶದ ಎಲ್ಲ ಸಾರ್ವಜನಿಕರು, ಕಾರ್ಮಿಕ ವರ್ಗದವರು, ರೈತರು ಸೇರಿಕೊಂಡು ಹಬ್ಬವನ್ನಾಗಿ ಆಚರಿಸಬೇಕು ಅಂತ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ನಾಡಗೀತೆ ಮತ್ತು ರೈತ ಗೀತೆಗಳನ್ನು ಶಾಲಾ ಮಕ್ಕಳಿಂದ ಹಾಡಿಸಲಾಯಿತು. ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಿವರಾಜಯ್ಯ ಸಂವಿಧಾನದ ಪೀಠಿಕೆಯನ್ನ ಬೋಧಿಸಿದರು. ಇದೇ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ತಾಲೂಕು ಆಡಳಿತದ ಪರವಾಗಿ ಗೌರವಿಸಿ ಸನ್ಮಾನಿಸಲಾಯಿತು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಶ್ರೀನಾಥ ಬಾಬು, ಹೇಮಾವತಿ ಇಲಾಖೆಯ ಎಇ ಶಿವಪ್ರಸಾದ್, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಪೂಜಾ, ವೃತ್ತ ನಿರೀಕ್ಷಕ ಲೋಹಿತ್ ಕುಮಾರ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಚಿದಾನಂದ, ಎನ್ ಆರ್ ಸುರೇಶ್, ಮಧು, ರಾಜು ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಿಪಿ ರಾಜು ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ಶಿಕ್ಷಕರು, ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಸಾಗ್ತಾ ಇದೆ ತಂಡ. ಹಾಗೆ ಧ್ವಜಕ್ಕೆ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಇದಾದ ನಂತರ ಸರಸ್ವತಿ ಬಾಲಕರ ತಂಡ ಧ್ವಜವನ್ನ ಹಿಡಿದು ಮುಂದೆ ಸಾಗ್ತಾ ಇದ್ದಾರೆ. ಅತಿಥಿಗಳಿಗೆ ಗೌರವವನ್ನ ನೀಡ್ತಾ ಧ್ವಜಕ್ಕೆ ಗೌರವವನ್ನು ಸಲ್ಲಿಸ್ತಾ.
ಬಡತನ ಹಾಗೂ ಸಾಮಾಜಿಕ ಅನ್ಯಾಯಗಳಂತಹ ಪಿಡುಗುಗಳನ್ನು ದೂರ ಸರಿಸಿ ನಾವು ಸಮೃದ್ಧ ಭಾರತವನ್ನು ಕೂಡ ಕಟ್ಟಬೇಕಾಗಿದೆ. ಬ್ರಿಟಿಷರಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿರಬಹುದು. ಅನ್ನ ನೀಡುವ ರೈತ, ದುಡಿಯುವ ಶ್ರಮಿಕನ ಬದುಕು ಹಸನಾಗಬೇಕು. ಪ್ರತಿಯೊಬ್ಬ ಮಗುವಿಗೂ ಗುಣಾತ್ಮಕ ಹಾಗೂ ಮೌಲ್ಯಯುತವಾದ ಶಿಕ್ಷಣ ದೊರಕುವ ದೊರಕುವಂತಾಗಬೇಕು. ಪ್ರತಿಯೊಬ್ಬ ಪ್ರತಿಭಾವಂತರಿಗೂ ಅರ್ಹವಾದ ಅವಕಾಶ ದೊರೆತು ಪ್ರತಿಭಾ ಪಲಾಯನ ನಿಲ್ಲುವಂತಾದರೆ ಸ್ವಾತಂತ್ರ್ಯ ದಿನಾಚರಣೆ ಅರ್ಥಪೂರ್ಣವಾಗುತ್ತದೆ. ಪ್ರಾಚೀನ ಕಾಲದ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬದವನ್ನ ತಮಗೆಲ್ಲವೂ ಸಹ ಅಭಿನಂದಿಸ್ತಾ, ಬಂಧುಗಳೇ, ವೇದಿಕೆ ಮೇಲೆ ಧ್ವಜಾರೋಹಣ ಮಾಡಿದಂತ ವಿಜಯ್ ಕುಮಾರ್ ಅವರೇ, ಈ ಸಭೆಯಲ್ಲಿ ಭಾಗವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯವರೇ, ನಾಗರಿಕ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ಬಹಳ ಸಂತೋಷ. ಇಡೀ ರಾಷ್ಟ್ರದಲ್ಲಿ ನೂರ ನಲವತ್ತು ಕೋಟಿ ಜನ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಸಂಭ್ರಮವನ್ನ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ತುರುವೇಕೆರೆಯಲ್ಲಿ ನಮ್ಮ ತಾಲೂಕು ಆಡಳಿತ ಎಲ್ಲರೂ ಸೇರಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಸ್ವಾತಂತ್ರ್ಯದ ದಿನಾಚರಣೆ, ಯಾರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಮಹನೀಯರನ್ನ ನೆನೆಯುವಂತ ಶುಭ ದಿನ. ಅವರು ಕೊಟ್ಟಂತ ಕೊಡುಗೆಯನ್ನ ನಾವು ಸ್ವೀಕಾರ ಮಾಡಿದ್ದೇವೆ. ಹಾಗಾಗಿ ಇವತ್ತು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ತುಂಬಾ ಸಂಭ್ರಮದಿಂದ ನಡೀತಾ ಇದೆ. ನಮ್ಮ ವಿದ್ಯಾರ್ಥಿಗಳು, ಮಕ್ಕಳೆಲ್ಲ ಸಹ ಸಂಭ್ರಮದಿಂದ ಈ ನಡೀತಾ ಇದೆ. ತುಂಬಾ ಸಂತೋಷ. ಎಲ್ಲ ಒಂದ್ ಕಡೆ ಈ ನಾಡ ಹಬ್ಬಗಳೆಲ್ಲ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ನೌಕರಿಗೆ ಸೀಮಿತವಾಗಿದೆ. ಬಹುಶಃ ಈ ನಾಗರಿಕ ಬಂಧುಗಳು, ರೈತರು ಈಗ ಭಾಗವಹಿಸ್ಬೇಕು. ಯಾಕೋ ಏನೋ ಭಾಗವಹಿಸ್ತಿಲ್ಲ. ಎಲ್ಲರಿಗೂ ಸಹ ಅಭಿಮಾನ ಬರಬೇಕು. ಅವತ್ತು ನಮ್ಗೆ ಸ್ವಾತಂತ್ರ್ಯ ಕೊಡಿಸ್ಬೇಕಾದ್ರೆ ಎಷ್ಟು ಪ್ರಾಣತ್ಯಾಗ ಮಾಡಿದ ಜಲಿಯನ್ ಬಾಗನ ನಮ್ಮ ವಿಜಯ್ ಕುಮಾರ್ ಹೇಳಿದ್ರು. ನಿಜವಾಗಿಯೂ ಸಹ ಆ ಒಂದು ಸಂದರ್ಭ ನೆಂದ್ರೆ ಅವರಿಗೆ ನಾವು ನಿಜ ಪ್ರತಿ ದಿವಸ ಸ್ಮರಣೆ ಮಾಡುವಂತ ಕಾಲ. ಅದನ್ನ ನಾವು ಸ್ಮರಿಸ್ಬೇಕಾದ್ರೆ ಎಲ್ಲರೂ ಸಹ ಭಾಗವಹಿಸ್ಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ತುಂಬಾ ಖುಷಿಯಾಗಿದೆ. ನಮ್ಮ ದೇಶವನ್ನು ಕಾಯ್ತಕ್ಕಂಥ ಯೋಧರನ್ನು ಕರೆದು ಗೌರವಿಸ್ತಕ್ಕಂಥದ್ದು ಒಳ್ಳೆ ಸಂತೋಷ, ಒಳ್ಳೆ ಸಂದೇಶ ಆಯ್ತು. ಈ ನಾಡಿನಲ್ಲಿ ಪ್ರತಿಯೊಬ್ಬರಿಗೂ ಸಹ ಸಂದೇಶವನ್ನು ಕಳಿಸ್ತಕ್ಕಂಥದ್ದು, ನಮ್ಮ ದೇಶವನ್ನ ಕಾದು ನಮ್ಮನ್ನೆಲ್ಲ ಪ್ರತಿ ಆ, ಕಾದು ನಮಗೆಲ್ಲ ರಕ್ಷಣೆ ಕೊಟ್ಟು ಇವತ್ತು ನಿವೃತ್ತಿ ಬಂದಿದ್ದಾರೆ. ಅವ್ರಿಗೆಲ್ಲ ನಾವು ಇವತ್ತು ಅಭಿನಂದಿಸ್ತಾ ಇದ್ದೇವೆ. ನಿಜವಾಗಿಯೂ ನಾನು ಶಾಸಕನಾಗಿ ಅವ್ರನ್ನ ತಾಲೂಕು ಆಡಳಿತ ಮತ್ತು ಅವರು ಸಹ ಈ ಮೂಲಕ ತುಂಬ ಹೃದಯ ಅಭಿನಂದಿಸ್ತಾನೆ. ಜೊತೆಗೆ ಈ ಪಟ್ಟಣವನ್ನ ಸ್ವಚ್ಛತೆ ಕಾಪಾಡ್ತಕ್ಕಂಥ ವರ್ಗ ಅವ್ರನ್ನ ನಾವು, ಅವ್ರು ಇಲ್ಲದೆ ಇದ್ರೆ ನಮ್ಗೆಲ್ಲಾ ಕಾಯಿಲೆಗಳು ಬಂದೋಯ್ತವೆ. ಎಪಿಡೆಮಿಕ್ ಡಿಸೀಸ್ ಎಂತ ಎಲ್ಲಾ ಕಾಯಿಲೆಗಳು ನಮ್ಗೆ ಆವರಿಸ್ಕೊಂಡ್ಬಿಡ್ತವೆ. ಪಾಪ ಅವರು ತಮ್ಮ ಜೀವನವನ್ನ ಆ, ಮುಡುಪಾಗಿಟ್ಟು ನಮಗೆ ಸ್ವಚ್ಛತೆಯನ್ನ ಕಾಪಾಡಿ ಇವತ್ತು ಆ, ನಮಗೆ ಎಲ್ಲ ಆರೋಗ್ಯನ ಕಾಪಾಡ್ತಕ್ಕಂಥ ಈ ಪೌರ ಕಾರ್ಮಿಕರನ್ನು ಸಹ ಸನ್ಮಾನ ಮಾಡತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಚಾರ. ನಾವೆಲ್ಲರನ್ನು ಗೌರವಿಸ್ತೇವೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಕ್ಕಳಿಗೆ ಹೆಚ್ಚು ಸಮಯ ಬೇಡ. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಜಯ ಹೇ ರಸ ಋಷಿಗಳ ಬೀಡೆ ಭೂದೇವಿ.